ಎಲ್ಲರಿಗೂ ನಮಸ್ಕಾರ. Bandara Prakashana ಮಸ್ಕಿ ಅವರು ಹಮ್ಮಿಕೊಂಡಿರುವಂಥ ಕೃಷ್ಣೆಯ ಬಳುಕು ಎಂಬ ಕವನ ಓದು ಈ ಯೋಜನೆಯಲ್ಲಿ ನಾನಿಂದು ಡಾಕ್ಟರ್ ಷರೀಫ್ ಹಸಮಕಲ್ ಅವರದು ಕಣ್ಣ ಬೊಗಸೆಯಲ್ಲಿ ಎಂಬ ಗಜಲ್ಗಳನ್ನು ಅವರು ಬರೆದಿದ್ದಾರೆ. ಇದರಲ್ಲಿ ಬುದ್ಧ ಹುಟ್ಟುತ್ತಾನೆ ಎಂಬ ಈ ಒಂದು ಗಜಲನ್ನು ನಾನು ಓದಲು ಇಷ್ಟಪಡುತ್ತೇನೆ. ಬುದ್ಧ ಹುಟ್ಟುತ್ತಾನೆ. ಕೇಡು ಕಳಚಿ ಪ್ರೇಮ ತಬ್ಬಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ಕೇಡು ಕಳಚಿ ಪ್ರೇಮ ತಬ್ಬಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ಮೂರ್ತಿ ಕಳಚಿ ತುತ್ತು ಅನ್ನ ನೀಡಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ಮೂರ್ತಿ ಕಳಚಿ ತುತ್ತು ಅನ್ನ ನೀಡಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ನಿನ್ನ ದೇಶ ಪ್ರೇಮದ ಸಾಬೀತಿಗೆ ಮೂರ್ತಿ ಕೆಡವಿ ರಕ್ತ ಚೆಲ್ಲಿದೆ. ನಿನ್ನ ದೇಶ ಪ್ರೇಮದ ಸಾಬೀತಿಗೆ ಮೂರ್ತಿ ಕೆಡವಿ ರಕ್ತ ಚೆಲ್ಲಿದೆ. ನಿನ್ನ ಮೆದುಳಿಗಂಟಿದ ಭ್ರಮೆ ನಂದಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ನಿನ್ನ ಮೆದುಳಿಗಂಟಿದ ಭ್ರಮೆ ನಂದಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ಮುಖಾಮುಖಿಯಾಗದೆ ನೀನೊಬ್ಬನೇ ಕೂಗುತ್ತಾ ಹೊರಟಿರುವೆ. ಮುಖಾಮುಖಿಯಾಗದೆ ನೀನೊಬ್ಬನೇ ಕೂಗುತ್ತಾ ಹೊರಟಿರುವೆ. ಪಾದ ತೊಳೆಯದೆ ದಿಟ್ಟ ಹೆಜ್ಜೆ ಇಡುವ ಶಕ್ತಿ ತುಂಬಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ಪಾದ ತೊಳೆಯದೆ ದಿಟ್ಟ ಹೆಜ್ಜೆ ಇಡುವ ಶಕ್ತಿ ತುಂಬಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ನಿಂತ ನೆಲಕ್ಕೆ ಗೆರೆ ಕೊರೆದು ಗಡಿಯಾಗಿಸಿದೆ ದಾಟಬಾರದೆಂದು. ನಿಂತ ನೆಲಕ್ಕೆ ಗೆರೆ ಕೊರೆದು ಗಡಿಯಾಗಿಸಿದೆ ದಾಟಬಾರದೆಂದು. ಗಡಿದಾಟಿ ಬಂದ ಪ್ರೀತಿ ಹೃದಯ ತಟ್ಟಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ಗಡಿದಾಟಿ ಬಂದ ಪ್ರೀತಿ ಹೃದಯ ತಟ್ಟಿದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ಸುಡುವ ಬಿಸಿಲಿನ ನಡುಬೀದಿಯಲ್ಲೂ ನೆತ್ತಿಗೇರಿದ ಕಾಮ. ಸುಡುವ ಬಿಸಿಲಿನ ನಡುಬೀದಿಯಲ್ಲೂ ನೆತ್ತಿಗೇರಿದ ಕಾಮ. ದೇಹ ದೇಹದ ವಿಕೃತಿಗೆ ತಾಯಿ ಎದೆಯಾಲು ನೆನಪಾದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ದೇಹ ದಾಹದ ವಿಕೃತಿಗೆ ತಾಯಿ ಎದೆಯಾಲು ನೆನಪಾದಾಗ ಅಲ್ಲಿ ಬುದ್ಧ ಹುಟ್ಟುತ್ತಾನೆ. ಧನ್ಯವಾದಗಳು.